ವಹಿಸಿತ್ತು. ಇಡೀ ರಾಷ್ಟ್ರದಲ್ಲಿ ಎಲ್ಲ ಡ್ಯಾಮ್ ಅವರು ಕೂಡ ನಾವು ಯಾವ ರೀತಿ ಇದನ್ನ ಸರಿ ಮಾಡ್ತೀವಿ ಅನ್ನೋದನ್ನು ನೋಡ್ತಾ ಇದ್ರು. ಸೊ ಬಹಳ ಜರೂರಾಗಿ ಬಹಳ ವ್ಯವಸ್ಥಿತವಾಗಿ ಅದನ್ನ ಸರಿ ಮಾಡಿದ್ದೇವೆ. ಡ್ಯಾಮ್ ಸೇಫ್ಟಿ ವಿಚಾರದಲ್ಲಿ ಈಗಾಗಲೇ ಒಂದು ತಂಡವನ್ನು ಕೂಡ ನಾವು ರಚನೆ ಮಾಡಿದ್ದೇವೆ. ಎಲ್ಲ ಕಡೆ ಕೂಡ ವೀಕ್ಷಣೆ ಮಾಡಿ ಆ ತಕ್ಕಂತೆ ಸೂಕ್ತ ಸಂದರ್ಭದಲ್ಲಿ ಇಂಥ ಯಾವ ಮುಂದಕ್ಕೆ ಅನಾಹುತಗಳು ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಅದನ್ನೆಲ್ಲ ಸರಿಪಡಿಸುವಂಥ ಕೆಲಸವನ್ನ ನಾವು ಮಾಡ್ತೇವೆ. ಈಗಾಗಲೇ ಕಂಪ್ಲೀಟ್ ನಾವು ಇದ್ರ ಬಗ್ಗೆ ಯಾರ್ಯಾರನ್ನ ಮಾಡಿದ್ದೇವೆ ಅಂತೇಳಿ ಕೇಂದ್ರದ ತಂಡ, former C W C members ಅಂಥವರೆಲ್ಲ ಮುಖಂಡತ್ವದಲ್ಲಿ ಆ ಸಮಿತಿ ಮಾಡಿದ್ದೇವೆ. ಈಗ ನಿಮಗೆ ಒಂದು ಟ್ವೀಟ್ ಕೂಡ ಇವತ್ತು ಮಾಡ್ತಾ ಇದ್ದೇವೆ, ಅದು ಸದಸ್ಯರು ಯಾರ್ಯಾರು ಇದ್ದಾರೆ ಅಂತೇಳಿ ಅದನ್ನು ಮಾಡಿದ್ದೇವೆ. ಇಲ್ಲೂ ಕೂಡ ಇಪ್ಪತ್ತೊಂದನೇ ತಾರೀಕಿಗೆ ಅನೇಕ ಈಗ ಒಂದು ನಿಮಗೆ ಮಾಹಿತಿಯನ್ನು ಕೂಡ ನಾವೆಲ್ಲ ಈಗ ಬಿಡುಗಡೆ ಮಾಡ್ತೇವೆ, ಇಲ್ಲಿ ಏನೇನಾಗಿದೆ ಅಂತೇಳಿ. ಆದರೆ ಯಾರು ಗಾಬರಿ ಪಡಬೇಕಾದಿಲ್ಲ. ಜೊತೆಗೆ ಈ ಭಾಗದ ರೈತರ ಏನು ಕೆಲವು ಲ್ಯಾಂಡ್ ಅಕ್ವಿಷನ್ಸ್ ಇದೆ, ಸಂತ್ರಸ್ತ ವಿಚಾರ ಇದೆ. ನಮ್ಮ ಎಲ್ಲ ಮಂತ್ರಿಗಳು, ಮೂರು ಜನ ಮಂತ್ರಿಗಳು ಮತ್ತು ಶಾಸಕರು ಅವರೆಲ್ಲ ನನ್ನ ಹತ್ರ ಪ್ರಸ್ತಾವನೆ ಮಾಡಿದ್ದಾರೆ. ಕಳೆದ ವಾರ ಏನೇನು ಕೆಲಸಗಳಾಗಬೇಕು ಅನ್ನೋದು ಕೂಡ ನಾನು ಅವ್ರ ಹತ್ರ ಎಲ್ಲ ಕೂತ್ಕೊಂಡು ಚರ್ಚೆ ಮಾಡ್ತೇನೆ. ಮುಂದಕ್ಕೆ ಆ ಬೋರ್ಡಲ್ಲಿ ಇಡ್ತೇವೆ. ಈಗ ಸಂತ್ರಸ್ತರ ವಿಚಾರದಲ್ಲಿ ಏನೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಅದನ್ನ ವಹಿಸಿತ್ತು. ಇಡೀ ರಾಷ್ಟ್ರದಲ್ಲಿ ಎಲ್ಲ ಡ್ಯಾಮ್ ಅವರು ಕೂಡ ನಾವು ಯಾವ ರೀತಿ ಇದನ್ನ ಸರಿ ಮಾಡ್ತೀವಿ ಅನ್ನೋದನ್ನು ನೋಡ್ತಾ ಇದ್ರು. ಸೊ ಬಹಳ ಜರೂರಾಗಿ ಬಹಳ ವ್ಯವಸ್ಥಿತವಾಗಿ ಅದನ್ನ ಸರಿ ಮಾಡಿದ್ದೇವೆ. ಡ್ಯಾಮ್ ಸೇಫ್ಟಿ ವಿಚಾರದಲ್ಲಿ ಈಗಾಗಲೇ ಒಂದು ತಂಡವನ್ನು ಕೂಡ ನಾವು ರಚನೆ ಮಾಡಿದ್ದೇವೆ. ಎಲ್ಲ ಕಡೆ ಕೂಡ ವೀಕ್ಷಣೆ ಮಾಡಿ ಆ ತಕ್ಕಂತೆ ಸೂಕ್ತ ಸಂದರ್ಭದಲ್ಲಿ ಇಂಥ ಯಾವ ಮುಂದಕ್ಕೆ ಅನಾಹುತಗಳು ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಅದನ್ನೆಲ್ಲ ಸರಿಪಡಿಸುವಂಥ ಕೆಲಸವನ್ನ ನಾವು ಮಾಡ್ತೇವೆ. ಈಗಾಗಲೇ ಕಂಪ್ಲೀಟ್ ನಾವು ಇದ್ರ ಬಗ್ಗೆ ಯಾರ್ಯಾರನ್ನ ಮಾಡಿದ್ದೇವೆ ಅಂತೇಳಿ ಕೇಂದ್ರದ ತಂಡ, former C W C members ಅಂಥವರೆಲ್ಲ ಮುಖಂಡತ್ವದಲ್ಲಿ ಆ ಸಮಿತಿ ಮಾಡಿದ್ದೇವೆ. ಈಗ ನಿಮಗೆ ಒಂದು ಟ್ವೀಟ್ ಕೂಡ ಇವತ್ತು ಮಾಡ್ತಾ ಇದ್ದೇವೆ, ಅದು ಸದಸ್ಯರು ಯಾರ್ಯಾರು ಇದ್ದಾರೆ ಅಂತೇಳಿ ಅದನ್ನು ಮಾಡಿದ್ದೇವೆ. ಇಲ್ಲೂ ಕೂಡ ಇಪ್ಪತ್ತೊಂದನೇ ತಾರೀಕಿಗೆ ಅನೇಕ ಈಗ ಒಂದು ನಿಮಗೆ ಮಾಹಿತಿಯನ್ನು ಕೂಡ ನಾವೆಲ್ಲ ಈಗ ಬಿಡುಗಡೆ ಮಾಡ್ತೇವೆ, ಇಲ್ಲಿ ಏನೇನಾಗಿದೆ ಅಂತೇಳಿ. ಆದರೆ ಯಾರು ಗಾಬರಿ ಪಡಬೇಕಾದಿಲ್ಲ. ಜೊತೆಗೆ ಈ ಭಾಗದ ರೈತರ ಏನು ಕೆಲವು ಲ್ಯಾಂಡ್ ಅಕ್ವಿಷನ್ಸ್ ಇದೆ, ಸಂತ್ರಸ್ತ ವಿಚಾರ ಇದೆ. ನಮ್ಮ ಎಲ್ಲ ಮಂತ್ರಿಗಳು, ಮೂರು ಜನ ಮಂತ್ರಿಗಳು ಮತ್ತು ಶಾಸಕರು ಅವರೆಲ್ಲ ನನ್ನ ಹತ್ರ ಪ್ರಸ್ತಾವನೆ ಮಾಡಿದ್ದಾರೆ. ಕಳೆದ ವಾರ ಏನೇನು ಕೆಲಸಗಳಾಗಬೇಕು ಅನ್ನೋದು ಕೂಡ ನಾನು ಅವ್ರ ಹತ್ರ ಎಲ್ಲ ಕೂತ್ಕೊಂಡು ಚರ್ಚೆ ಮಾಡ್ತೇನೆ. ಮುಂದಕ್ಕೆ ಆ ಬೋರ್ಡಲ್ಲಿ ಇಡ್ತೇವೆ. ಈಗ ಸಂತ್ರಸ್ತರ ವಿಚಾರದಲ್ಲಿ ಏನೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಅದನ್ನ.